ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಸಾರಿಗೆ ನೌಕರರ ಮುಷ್ಕರದ ಪರಿಣಾಮವಾಗಿ ಬಸ್ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಕಾರವಾರದ ಬಸ್ ಡಿಪೋ ಹಾಗೂ ಬಸ್ ನಿಲ್ದಾಣಗಳಲ್ಲಿ ಕೆಲವು ಬಸ್ಗಳು ನಿಂತಲ್ಲಿಯೇ ನಿಂತಿದ್ದು, ಬಸ್ ಓಡಾಟ ಭಾಗಶಃ ಬಂದಾದಂತಾಗಿದೆ.
ಜಿಲ್ಲೆಯಾದ್ಯಂತ ಹೆಚ್ಚಿನ ಬಸ್ಗಳ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದು, ಕೆಲವೊಂದು ವಿಭಾಗಗಳಲ್ಲಿ ಮಾತ್ರ ಬೆರಳೆಣಿಕೆಯಷ್ಟು ಬಸ್ಗಳು ಓಡುತ್ತಿರುವುದು ಕಂಡುಬಂದಿದೆ. ಇದರಿಂದ ಊರುಗಳಿಗೆ ಹೋಗಬೇಕಾದ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಪೂರ್ಣ ಜಿಲ್ಲೆಯಲ್ಲಿ ಶೇಕಡಾ ತೊಂಬತ್ತರಷ್ಟು ಸಾರಿಗೆ ನೌಕರರು ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಿದಂತಾಗಿದ್ದು, ಮುಷ್ಕರ ಯಶಸ್ವಿಯಾಗಿದೆ ಎನ್ನುವಂತಾಗಿದೆ. ಪ್ರಯಾಣದ ಅವಶ್ಯಕತೆ ಇರುವ ನಾಗರಿಕರು ಮತ್ತು ದೈನಂದಿನ ಕೆಲಸಗಳಿಗೆ ಹೋಗುವವರು ಬೇರೆ ಬದಲಿ ಸಾರಿಗೆ ವ್ಯವಸ್ಥೆ ಅವಲಂಬಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಬೆಳ್ಳಂಬೆಳಗ್ಗೆ ಕೆಲವು ದೂರ ಪ್ರಯಾಣದ ಬಸ್ಗಳು ಓಡಾಡಿವೆಯಾದರೂ ಸ್ಥಳೀಯವಾಗಿ ಬಸ್ ಸಮಸ್ಯೆ ಉಂಟಾಗಿದೆ. ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಕಾರ್ಮಿಕರು ಬಸ್ಸಿಗಾಗಿ ಕಾದು ಕುಳಿತ ದೃಶ್ಯಗಳು ಕಂಡುಬಂದವು. ಕೆಲವು ಸ್ಥಳೀಯವಾಗಿ ಟೆಂಪೋಗಳನ್ನು ಅವಲಂಬಿಸಿ ಪ್ರಯಾಣಿಸಿದರು. ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಮುಂಜಾಗ್ರತಾ ಕ್ರಮವಾಗಿ ಬಸ್ ನಿಲ್ದಾಣದಲ್ಲಿ ಪೊಲೀಸ್ ಬಿಗಿ ಭದ್ರತೆ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಯಾವುದೇ ಅಹಿತಕರ ಘಟನೆ ಉಂಟಾಗದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ.
ನಾವು ಕೆರವಾಡಿ ಹೋಗೋದು ದಿನಾಲು, ಸ್ಕೂಲಿಗೆ ಹೋಗ್ತಾ ಇರೋದು ಡ್ಯೂಟಿಗೆ. ನಮಗೆ ಈಗ ಏಳು ಮುಕ್ಕಾಲಿಗೆ ಬಸ್ ಬಿಡ್ತಿದ್ರು. ಇವತ್ತು ಇಲ್ಲಿ ಡೈರೆಕ್ಟ್ ಆಗಿ ದೂರ ದೂರ ಆ ಅಂಕೋಲ ಇಂತ ಕಡೆ ಎಲ್ಲ ಬಸ್ ಬಿಡ್ತಾ ಇದ್ದಾರೆ. ನಮ್ಗೆ ಡ್ಯೂಟಿ ಹೋಗೋಕೆ ಯಾವುದೇ ಒಂದು ಲೋಕಲ್ ಬಸ್ ಇಲ್ಲ. ಈ ಬಸ್ ಇಲ್ಲದೆ ಇದ್ರೆ ನಮ್ಗ ಡ್ಯೂಟಿ ಮಾಡೋದು ಕಷ್ಟನೇ. ಟೆಂಪೋ ಕೆಲವೊಂದು ಬಿಡ್ತಾ ಇದಾರಂತೆ, ಅದು ಇನ್ನೂ ಬಂದು ಮುಟ್ಟಿಲ್ಲ. ನಮ್ ಸ್ಕೂಲಿಗೆ ಹೋಗ್ಲಿಕ್ಕೆಲ್ಲ ಲೇಟ್ ಆಗ್ತದೆ.
Canara plus news, Karwar.